ಅವತ್ತೇನು ಮಾಡಕ್ಕಾಗ್ತದೆ, ಅವರು ಕೂಡ ರಾಜರ ಮನೆಯಲ್ಲಿ ಜೊತೆಗೆ ಇರ್ಬೇಕಾಯ್ತು. ಇವತ್ತು ಅನೇಕ ಇವತ್ತು ನಾವು ನೋಡ್ಬೇಕಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಒಂದ್ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತಾರು ಇಪ್ಪತ್ತನೇ ತಾರೀಕು ಇಪ್ಪತ್ತಾರನೇ ತಾರೀಕಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನ ಆಚರಣೆ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಸಾಮಾನ್ಯ ಪ್ರಜಾಪ್ರಭುತ್ವ ಮತದಾನದ ಮೂಲಕ ಇವತ್ತು ನಾವು ಇಡೀ ದೇಶದಲ್ಲಿ ಇವತ್ತ ಯಾರು ಬೇಕಾದ್ರೂ ಕೂಡ ಆ ಒಂದು ಮತದಾನದ ಮೂಲಕ ಸಾಮಾನ್ಯರ ಮಕ್ಕಳಾಗ್ಬೋದು, ಪ್ರತಿಯೊಬ್ಬರು ಕೂಡ ಮತದಾನ ಸಂವಿಧಾನದ ಮೂಲಕ ಪ್ರಜಾಪ್ರಭುತ್ವ ಮತದಾನ ಮೂಲಕ ನಾವು ನಾಯಕತ್ವ ಘೋಷಿಸಬಹುದು. ಅನೇಕರು ಇವತ್ತು ನಮ್ಮ ದೇಶದಲ್ಲಿ ಸ್ಪರ್ಧೆ ಅನ್ನೋದು ಸಂವಿಧಾನ ಬಂದಂತ ಸಂದರ್ಭದಲ್ಲಿ ಇವತ್ತ ನಾವು ಇವತ್ತ ಮುಂದಿನ ಮಕ್ಕಳೇ, ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇವತ್ತು ಯಾರ ಹಣೆ ಬರದಲ್ಲಿ ಏನೇನು ಬರೆದಿದೆ ಅಂತ ಅನ್ನೋದನ್ನ ಸಂವಿಧಾನ ಮೂಲಕ ನಾವು ಯೋಚನೆ ಮಾಡಬಹುದು. ನಾನು ಯಾಕೆ ಈ ಮತ್ತೆ ಇವತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಮಾನ್ಯರೊಬ್ರು ನಮ್ಮ ಚಿಕ್ಕಪಟ್ಟಿಗೆರೆ ಗೇಟಲ್ಲಿ ಓದ್ತಂತವ್ರು ಆ ನ್ಯಾಯಮೂರ್ತಿ ದತ್ತವ್ರು ಕಡೂರು ಗಣಪತಿ ಪೆಂಡಲ್ ಓದ್ತಂತವ್ರು. ಇವತ್ತು ಅವ್ರು ನಮ್ಮ ಸಾಮಾನ್ಯ ಇಲ್ಲಿ ನಮ್ಮ ಚಿಕ್ಕಪಟ್ಟಿಗೆರೆ ಗೇಟಲ್ಲಿ ಒಂದು ಹಿಂದುಳಿದ ಸಮಾಜ, ಈಡಿಗ ಸಮಾಜದಲ್ಲಿ ಹುಟ್ಟಂತವ್ರು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಆದ್ರು. ಇಂಥ ಅನೇಕ ಉದಾಹರಣೆಗಳಿದಾವೆ. ನೀವು ಇವತ್ತ ಸಾಮಾನ್ಯರ ಮಕ್ಕಳು ಇವತ್ತು ಸಂವಿಧಾನದ ಮೂಲಕ ಏನ್ ಬೇಕಾದ್ರೂ ದಾಟ್ಬೋದು. ಇವತ್ತು ನಮ್ಮ JIGANEHALLI ಶಾಲೆಯಲ್ಲಿ ಅತ್ಯುತ್ತಮ ಅನೇಕರು ನಿಮ್ಗಿಂತ ಹಿರಿಯರು ಆ ಇವತ್ತ ಸಾಕಷ್ಟು ಕೆಲಸ ಗೌರ್ಮೆಂಟ್ ಜಾಬ್ ಅಲ್ಲಿ ಸಾಕಷ್ಟು ಜನ ಇದ್ದಾರೆ. ಮುಂದಿನ ಈ ತರ ಹೋಗ್ಲಿ, ಶಾಲೆಯಲ್ಲಿ ತುಂಬಾ ಅತ್ಯಂತ ಅತ್ಯುತ್ತಮವನ್ನ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಶಾಲೆಯ ಶಿಕ್ಷಕರು ಮತ್ತು ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲರಿಗೂ ಕೂಡ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶ್ರೀಯುತರಿಗೆ ಧನ್ಯವಾದಗಳು. ಈಗ ಈ ಒಂದು ಸಂವಿಧಾನ ಏನು ದಿನಾಚರಣೆ ಇದೆ, ಈ ಒಂದು ಗಣರಾಜ್ಯ ದಿನದ ಒಂದು ಸಂದೇಶವನ್ನ ನಮ್ಮ ಶಾಲಾ ಸಹ ಶಿಕ್ಷಕ ಇರ್ತಕ್ಕಂಥ ಶ್ರೀ ಮಂಜುನಾಥ್ ಸರ್ ಅವರು ಉಪನ್ಯಾಸ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಸರ್ವರಿಗೂ ವಂದಿಸುತ್ತಾ ಈ ಒಂದು ಸಮಾರಂಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನಾನು ಮೊದಲು ಭಾರತೀಯ, ನಂತರ ಭಾರತೀಯ, ಅಂತಿಮವಾಗಿಯೂ ನಾನು ಭಾರತೀಯನಾಗಿ ಉಳಿಯುತ್ತೇನೆ ಅಂತಂತ ಹೇಳ್ತಾರೆ. ಯಾಕೆಂದ್ರೆ ಅವರು ನಮ್ಮ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟು ಇದೆ. ಅಂಬೇಡ್ಕರ್ ಅವ್ರ ಜೀವನದಲ್ಲಿ ಸುಮಾರು ಎಂಬತ್ನಾಲ್ಕು ಸಾವಿರ ಪುಸ್ತಕಗಳನ್ನು ಓದಿದ್ರಂತೆ. ಎಂಬತ್ನಾಲ್ಕು ಪುಸ್ತಕ ಸಾವಿರ ಓದ್ಬಿಟ್ಟು ಈ ಗಣರಾಜ್ಯೋತ್ಸವವನ್ನ, ಈ ಒಂದು ಸಂವಿಧಾನವನ್ನ, ನೀತಿ ನಿಯಮಗಳನ್ನ ರೂಪಿಸಿರೋದು. ಈ ನಮ್ಮ ಗಣ ಅಂತಂತಂದ್ರೆ ಒಂದು ತಂತ್ರ, ಒಂದು ಗಣ ಅಂದ್ರೆ ಒಂದು ಭಾಗ. ಅಂದ್ರೆ ನಮ್ಮ ಸ್ವತಂತ್ರ ಪೂರ್ವದಲ್ಲಿ ಐನೂರು ಸಂಸ್ಥಾನಗಳಿದ್ದು, ನಮ್ಮ ದೇಶದಲ್ಲಿ ಐನೂರು ಸಂಸ್ಥಾನಗಳಿದ್ದು, ಆ ಐನೂರು ಸಂಸ್ಥಾನಗಳನ್ನೆಲ್ಲ ಮೊದಲು ಮೊದಲು ಫಸ್ಟ್ ನಮ್ಮ ಭಾರತ ಸಂಘ ಅಂತ ಮಾಡಿದ್ರು. ಭಾರತ ಸಂಘಕ್ಕೆ ಯಾರ್ಯಾರು ಸೇರ್ಕೊಂತೀರಪ್ಪ ಈ ಸಂಘಕ್ಕೆ ಅಂತಂತ ಕೇಳಿದಾಗ ಪ್ರಪ್ರಥಮವಾಗಿ ಹೋಗಿದ್ದು ನಮ್ಮ ಮೈಸೂರು ಸಂಸ್ಥಾನ ಅನ್ನೋದು ನಮಗೆಲ್ಲರಿಗೂ ಒಂದು ಹೆಮ್ಮೆ. ಭಾರತ ಸಂಘಕ್ಕೆ ಸೇರಿಕೆ ಪ್ರಪ್ರಥಮವಾಗಿ ಹೋಗಿದ್ದು ನಮ್ಮ ಮೈಸೂರು ಸಂಸ್ಥಾನದ ನಮಗೆಲ್ಲರಿಗೂ ಬಹಳ ಒಂದು ಹೆಮ್ಮೆ. ಆ ಒಂದು ಸಂದರ್ಭದಲ್ಲಿ ಸುಮಾರು ಎಲ್ಲಾ ರಾಜ್ಯಗಳ ಎಲ್ಲಾ ಪ್ರತಿನಿಧಿಗಳು ಎಲ್ಲಾರೂ ಸಹ ಸಂವಿಧಾನಿಕ ಸಭೆಯನ್ನ ಸೇರ್ಬಿಟ್ಟು ನಾವು ಭಾರತ ಸಂಘಕ್ಕೆ ಸೇರ್ತೀವಿ ಅಂತಂತ ಒಪ್ಕೊಂಡ ಮೇಲೆ ಆಗ ನಾವು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ದಿನವನ್ನು ಅಂಗೀಕರಿಸ್ತೀವಿ. ಅದು ಆಚರಣೆಗೆ ಬಂದದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಆಚರಣೆಗೆ ಬಂತು. ಈ ಸಂವಿಧಾನ ಹಲವಾರು ದೇಶಗಳ ಮಿಶ್ರಣ ಆಗಿದೆ. ಸ್ವೀಡನ್ ಇಂದ ತಗೊಂಡಿದ್ದೀವಿ, ನ್ಯೂಜಿಲೆಂಡ್ ಇಂದ ತಗೊಂಡಿದ್ದೀವಿ, ಇಂಗ್ಲೆಂಡ್ ಇಂದ ತಗೊಂಡಿದ್ದೀವಿ, ಜರ್ಮನಿಂದ ತಗೊಂಡಿದ್ದೀವಿ. ಎಲ್ಲಾ ದೇಶಗಳ ಒಂದು ಸಮ್ಮಿಳನ ಸಂವಿಧಾನ ವಿಶ್ವದಲ್ಲೇ ಬೃಹತ್ ಸಂವಿಧಾನ ಅನ್ನೋ ಒಂದು ಹೆಗ್ಗಳಿಕೆ. ನಮ್ಯ ಅನಮ್ಯ ಮತ್ತೆ ದೊಡ್ಡದು ಚಿಕ್ಕದು, ಲಿಖಿತ ಅಲಿಖಿತ ಎಲ್ಲಾ ಸಮ್ಮಿಶ್ರಣವನ್ನು ಒಳಗೊಂಡಂತ ಸಂವಿಧಾನ ನಮ್ದು. ಈ ನಮ್ಮ ಸಂವಿಧಾನ ಪೀಠಿಕೆಯಲ್ಲಿ ಭಾರತದ ರಾಷ್ಟ್ರಪತಿಗೆ ಯಾವ ನ್ಯಾಯ ಅನ್ವಯಿಸುತ್ತೋ ಅದೇ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಅದೇ ನ್ಯಾಯ ಅನ್ವಯಿಸುತ್ತೆ ಅನ್ನೋದನ್ನ ಈ ನಮ್ಮ ಸಂವಿಧಾನ ಸಾರಿ ಹೇಳ್ತಾ ಇದೆ. ಇಂಥ ಒಂದು ಸಂವಿಧಾನ ಇವತ್ತು ಜಾರಿಗೆ ಬಂದದ್ದು. ಈ ಸಂವಿಧಾನವನ್ನ ನಮ್ಮ ಭಾರತ ಒಕ್ಕೂಟಕ್ಕೆ ಕೆಲವೊಂದು ರಾಜ್ಯಗಳು ಸೇರಲ್ಲ ಅಂತಂದ್ರು. ಹೈದರಾಬಾದ್ ಸೇರಲ್ಲ ಅಂತಂತು, ಗುಜರಾತಿನ ಜುನಾಗಢ ಸೇರಲ್ಲ ಅಂತಂತು, ಕಾಶ್ಮೀರ ಸೇರಲ್ಲ ಅಂತಂತು, ತಿರುವಾಂಕೂರು ರಾಜ ಸೇರಲ್ಲ ಅಂತಂತು. ಆ ಒಂದು ಸಂದರ್ಭದಲ್ಲಿ ಬಲಾತ್ಕಾರವಾಗಿ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್, ನಮ್ಮ ರಾಷ್ಟ್ರದ ಉಕ್ಕಿನ ಮನುಷ್ಯ ಅಂತ ಏನ್ ಕರಿತೀವಿ, ಆ ಸರ್ದಾರ್ ವಲ್ಲಭಾಯ್ ಪಟೇಲ್ ಆ ಸಂಸ್ಥಾನಗಳನ್ನೆಲ್ಲ ಬಲಪ್ರಯೋಗದ ಮೂಲಕ ನಮ್ಮ ರಾಜ್ಯದ ಒಕ್ಕೂಟಕ್ಕೆ, ನಮ್ಮ ದೇಶದ ಒಕ್ಕೂಟಕ್ಕೆ ತಂದ್ಬಿಟ್ಟು ಒಂದು ಅಖಂಡ ಭಾರತ ದೇಶವನ್ನ ನಿರ್ಮಾಣ ಮಾಡಿದ್ರು. ಇವತ್ತಿನ ಸಂದರ್ಭದಲ್ಲಿ ಅಂತ ಮಹನೀಯರನ್ನ ನಾವು ನೆನೆಸ್ಕೋಬೇಕು. ಯಾಕೆಂದ್ರೆ ಒಂದು ಅಖಂಡ ಭಾರತದ ಒಂದು ಕಲ್ಪನೆಯನ್ನ ನಾವು ನೋಡ್ತಿದೀವಿ ಅಂತಂದ್ರೆ ಇದಕ್ಕೆ ಅಂತ ಮಹನೀಯರಲ್ಲ ಕಾರಣ. ಇವತ್ತು ಧ್ವಜವಂದನೆಯನ್ನ ಮಾಡ್ತಾ ಇದ್ದೀರಿ. ಈ ಧ್ವಜವಂದನೆ, ಈ ನಮ್ಮ ರಾಷ್ಟ್ರ ಧ್ವಜ ಇವತ್ತು ವಿರಾಮವಾಗಿ ವಿರಾಜಮಾನವಾಗಿ ಹಾರಾಡ್ತಿದೆ ಅನ್ನೋಕ್ಕೆ ಅದಕ್ಕೆ ನಮ್ಮ ಸಾವಿರಾರು, ಸುಮಾರು ಎಪ್ಪತ್ತು ಸಾವಿರ ಹುತಾತ್ಮರು, ಹುತಾತ್ಮರು ಅಂತಂದ್ರೆ.